ವೀಕ್ಷಕರೇ ನಮಸ್ಕಾರ. ನೀವು ನಿಮ್ಮ ಜೀವನದಲ್ಲಿ ಹೊಸ ವಿಷಯಗಳನ್ನ ಕಲಿಬೇಕೆ? ಹೊಸ ಹೊಸ ವಿಷಯಗಳನ್ನ ತಿಳ್ಕೊಳ್ಬೇಕೆ? ಹಾಗಾದ್ರೆ jeeth media network YouTube ಚಾನೆಲ್ನ ಪ್ರತಿದಿನ ತಪ್ಪದೆ ನೋಡಿ. ನಿಮ್ಮ ಜೀವನಕ್ಕೆ ಅನುಕೂಲವಾಗಬಲ್ಲ, ದಾರಿದೀಪವಾಗಬಲ್ಲ ವಿಡಿಯೋಗಳನ್ನ jeeth media network YouTube ಚಾನೆಲ್ನಲ್ಲಿ ನಾವು ಪ್ರತಿದಿನ ಅಪ್ಲೋಡ್ ಮಾಡ್ತೀವಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ಕಿಪ್ ಮಾಡಿದ್ರೆ ಇಂಪಾರ್ಟೆಂಟ್ ವಿಷಯಗಳನ್ನ ನೀವು ಮಿಸ್ ಮಾಡ್ಕೊಳ್ಬಹುದು. ವೀಕ್ಷಕರೇ, ಶ್ರೀಮಂತರಾಗಬೇಕೆ? ಹಾಗಾದ್ರೆ ಉಪ್ಪನ್ನ ಈ ರೀತಿ ಬಳಸಿ. ಎಪ್ಪತ್ತೆರಡು ಗಂಟೆಯಲ್ಲೇ ನಿಮಗೆ ಅದ್ಭುತ ರಿಸಲ್ಟ್ ಸಿಗುತ್ತೆ, ಆಕಸ್ಮಿಕ ಧನಲಾಭವೂ ಆಗುತ್ತೆ ಅನ್ನೋ ಕುತೂಹಲಕಾರಿ ಮತ್ತು ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತ ಕಮೆಂಟ್ ಮಾಡಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಅನ್ನೋ ಈ ಗಾದೆ ಮಾತಿನಲ್ಲಿ ಉಪ್ಪಿನ ಮಹತ್ವ ಎಷ್ಟಿದೆ ಅಂತ ನಮಗ್ ತಿಳಿಯುತ್ತೆ. ಎಂಥ ಮೃಷ್ಟಾನ್ನವಾದ್ರೂ ಸರಿನೇ, ಅದರಲ್ಲಿ ಉಪ್ಪು ಇಲ್ಲದೆ ಇದ್ರೆ ಆ ಅಡುಗೆ ಮಾತ್ರ ತಿನ್ನೋದಕ್ಕೆ ಯೋಗ್ಯವಾಗಿರೋದಿಲ್ಲ. ಚಿಟಿಕೆ ಉಪ್ಪು ಎಂಥ ಕಮಾಲ್ ಮಾಡ್ಬಿಡುತ್ತೆ ನೋಡಿ. ಇಂತಹ ಉಪ್ಪು ನಮಗೆ ಜೀವನದಲ್ಲಿ ಅನೇಕ ಕೆಲಸಗಳಲ್ಲಿ ಬಳಕೆಗೆ ಬರುತ್ತೆ. ಅಡುಗೆಗೆ ಬಳಸ್ತೀವಿ, ಜಿಡ್ಡಾಗಿರೋ ಪಾತ್ರೆಗಳನ್ನ ತೊಳೆಯೋದಕ್ಕೆ ಬಳಸ್ತೀವಿ, ಮನೆಯಲ್ಲಿ ಯಾರಿಗಾದ್ರೂ ದೃಷ್ಟಿಯಾಗಿದ್ರೆ ಉಪ್ಪನ್ನ ಬಳಸ್ತೀವಿ. ಉಪ್ಪು ಮನೆಯಲ್ಲಿರುವಂತಹ ನಕಾರಾತ್ಮಕತೆಯನ್ನ ಹೋಗ್ಲಾಡ್ಸತ್ತೆ. ಕಡಿಮೆ ದುಡ್ಡಲ್ಲಿ ಸುಲಭವಾಗಿ ಸಿಗೋ ಉಪ್ಪು ನಿಮ್ಮನ್ನ ಶ್ರೀಮಂತರನ್ನಾಗಿ ಮಾಡಬಲ್ಲದು ಅನ್ನೋ ಸಂಗತಿ ನೈಂಟಿ ನೈನ್ ಪರ್ಸೆಂಟ್ ಜನಕ್ಕೆ ಗೊತ್ತೇ ಇಲ್ಲ. ಹೌದು ವೀಕ್ಷಕರೇ, ಉಪ್ಪಿನಿಂದ ನೀವು ಶ್ರೀಮಂತರಾಗಬಹುದು. ಜೀವನದಲ್ಲಿ ಹಣಕಾಸಿನ ಸಮಸ್ಯೆಗಳನ್ನ ಬಗೆಹರಿಸಿಕೊಂಡು ರಾಯಲ್ ಜೀವನ ಸಾಗಿಸಬಹುದು. ಹಾಗಾದ್ರೆ ಉಪ್ಪಿನಿಂದ ಹೇಗೆ ಶ್ರೀಮಂತಿಕೆ ಪಡಿಬಹುದು, ಅದಕ್ಕಾಗಿ ಏನೆಲ್ಲ ಉಪಾಯಗಳನ್ನ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ಪೂರ್ತಿಯಾಗಿ ಮಾಹಿತಿ ಕೊಟ್ಟಿದ್ದೀವಿ. ಸೊ ಮಿಸ್ ಮಾಡದೆ ಕಂಪ್ಲೀಟ್ ಆಗಿ ವಿಡಿಯೋನ ನೋಡಿ, ಸ್ಕಿಪ್ ಮಾತ್ರ ಮಾಡಬೇಡಿ. ಮನೇಲಿ ಸರಳವಾಗಿ ಸಿಗೋ ಉಪ್ಪು ನಕಾರಾತ್ಮಕ ಎನರ್ಜಿಯನ್ನ ಹೋಗ್ಲಾಡಿಸಿ ಸಕಾರಾತ್ಮಕ ಎನರ್ಜಿ ಮನೆಯಲ್ಲಿ ಸದಾಕಾಲ ಇರೋ ಹಾಗೆ ನೋಡ್ಕೊಳ್ಳುತ್ತೆ ಅಂತ ತಂತ್ರಶಾಸ್ತ್ರದಲ್ಲಿ ಹೇಳಲಾಗಿದೆ. ಯಾರನ್ನಾದ್ರೂ ನಮ್ಮಂತೆ ಮಾಡ್ಕೊಳ್ಬೇಕು ಅಥವಾ ನಮ್ಮ ಅನುಕೂಲಕ್ಕೆ ಬಳಸ್ಕೊಳ್ಬೇಕು ಅಂತಂದ್ರೆ ವಶೀಕರಣ ಮಾಡೋದಕ್ಕೂ ಕೂಡ ಉಪ್ಪನ್ನ ಬಳಸ್ತಾರೆ. ಮನೇಲಿ ಉಪ್ಪನ್ನ ತಂದ ತಕ್ಷಣ ಯಾವುದಾದ್ರೂ ಸ್ಟೀಲ್ ಅಥವಾ ಲೋಹದ ಡಬ್ಬಿಗಳಿಗೆ ಹಾಕಿ ಇಟ್ಬಿಡ್ತೀವಿ.
ಇದೇ ನೋಡಿ ನಾವು ಮಾಡುವಂತಹ ದೊಡ್ಡ ತಪ್ಪು. ಜ್ಯೋತಿಷ ಶಾಸ್ತ್ರದಲ್ಲಿ ಉಪ್ಪು ಗುರು ಮತ್ತು ಚಂದ್ರಗ್ರಹಗಳ ಪ್ರತೀಕ ಅಂತ ಹೇಳಲಾಗಿದೆ. ಒಂದ್ ವೇಳೆ ನೀವು ಉಪ್ಪನ್ನ ಸ್ಟೀಲ್ ಅಥವಾ ಲೋಹದ ಡಬ್ಬಿಗಳಲ್ಲಿ ಹಾಕಿಟ್ರೆ ಅಲ್ಲಿ ಚಂದ್ರ ಮತ್ತು ಶನಿಗ್ರಹದ ಮಿಲನವಾಗುತ್ತೆ. ಇದು ನಿಮಗೆ ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನ, ಕಷ್ಟಗಳನ್ನ ನಿಮಗೆ ಅರಿವಿಲ್ಲದಂತೆಯೇ ತಂದೊಡ್ಡುತ್ತೆ. ಮನೇಲಿ ರೋಗ ರುಜಿನಗಳು, ಹಣಕಾಸಿನ ಸಮಸ್ಯೆಗಳು ಹೆಚ್ಚಾಗುತ್ತವೆ. ಹಾಗಾಗಿ ಉಪ್ಪನ್ನ ಯಾವ್ದಾದ್ರೂ ಡಬ್ಬಿಯಲ್ಲಿ ಹಾಕಿಡೋದಕ್ಕೂ ಮುನ್ನ ಯೋಚನೆ ಮಾಡಬೇಕು. ಹಾಗಂದ ಮಾತ್ರಕ್ಕೆ ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಡಬ್ಬಿಯಲ್ಲೂ ಕೂಡ ಇದನ್ನ ಇಡೋ ಹಾಗಿಲ್ಲ. ಏನಿದ್ರೂ ಗಾಜಿನ ಪಾತ್ರೆಯಲ್ಲಿ ಅಥವಾ ಡಬ್ಬಿಯಲ್ಲಿ ಉಪ್ಪನ್ನ ಸ್ಟೋರ್ ಮಾಡಿಟ್ರೆ ನಿಮಗೆ ಶುಭವಾಗುತ್ತೆ. ಗಾಜಿನ ಡಬ್ಬದಲ್ಲಿ ಉಪ್ಪನ್ನ ಇಟ್ಟಾಗ ಅದಕ್ಕೆ ನಾಲ್ಕು ಲವಂಗವನ್ನ ಹಾಕಿಡೋದಕ್ಕೆ ಮರಿಬೇಡಿ. ಯಾರಾದ್ರೂ ಮನೇಲಿ ಊಟ ಮಾಡಿದ್ರೆ ಅವರ ಉಪ್ಪಿನ ಋಣದಲ್ಲಿ ಬೀಳ್ತೀವಿ ಅನ್ನೋ ಮಾತಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನೀವು ಯಾರನ್ನ ಇಷ್ಟಪಡೋದಿಲ್ವೋ ಅವರ ಮನೆಯ ಉಪ್ಪನ್ನ ತಿನ್ಲೇಬೇಡಿ. ಇನ್ನು ಪಾಪಿಗಳ ಮನೆಯಲ್ಲಿ ಉಪ್ಪು ಸೇವಿಸಿದ್ರೆ ನಿಮ್ಮ ಜೀವನ ಕೂಡ ಅವರ ಜೀವನದ ಹಾಗೆ ಪಾಪದಲ್ಲಿ ಮುಳುಗ್ಬಿಡುತ್ತೆ. ಯಾರ ಸಂಸ್ಕಾರ ಉತ್ತಮವಾಗಿರುತ್ತೋ, ದಾನ ಧರ್ಮ ದೇವರ ಕಾರ್ಯ ಮಾಡಿಕೊಂಡು ಜೀವನವನ್ನ ನಡೆಸ್ತಿರ್ತಾರೋ ಅವರ ಮನೆಯ ಉಪ್ಪನ್ನ ತಿನ್ಬೇಕು. ಉಪ್ಪು ಮತ್ತು ಗಾಜು ಇವೆರಡು ರಾಹುವಿನ ಕಾರಕ ಅಂತ ಜ್ಯೋತಿಷ ಶಾಸ್ತ್ರ ಹೇಳುತ್ತೆ. ಉಪ್ಪನ್ನ ಗಾಜಿನ ಬಾಟ್ಲಲ್ಲಿ ಶೇಖರಿಸಿಟ್ಟು ಅದನ್ನ ಸ್ನಾನದ ಗೃಹದಲ್ಲಿ ಇಟ್ರೆ ಅಲ್ಲಿರುವ ನಕಾರಾತ್ಮಕ ಎನರ್ಜಿ ನಾಶವಾಗುತ್ತೆ. ಯಾಕೆಂದ್ರೆ ಬಚ್ಚಲು ಮನೆಯಿಂದಲೇ ರಾಹುವಿನ ಪ್ರಭಾವವನ್ನ ಮಟ್ಟ ಹಾಕೋಕೆ ಸಾಧ್ಯವಾಗುತ್ತೆ. ಬಚ್ಚಲು ಮನೆಯಲ್ಲಿ ಗಾಜಿನ ಡಬ್ಬಿಯಲ್ಲಿ ಉಪ್ಪನ್ನ ಹಾಕಿಟ್ರೆ ಸೂಕ್ಷ್ಮವಾಗಿರುವ ಕೀಟಾಣುಗಳು ಸಾಯುತ್ತವೆ ಹಾಗೂ ದುಷ್ಟಶಕ್ತಿಗಳು ದೂರ ಹೋಗುತ್ತವೆ. ಆದ್ರೆ ಸ್ನಾನಗೃಹದಲ್ಲಿ ಇಟ್ಟಿರುವ ಉಪ್ಪನ್ನ ಪ್ರತಿ ತಿಂಗಳು ಬದಲು ಮಾಡಲೇಬೇಕು. ಈ ಒಂದು ಕೆಲಸವನ್ನ ನೀವು ಚಾಚೂ ತಪ್ಪದೆ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕತೆ ಮನೆ ಮಾಡುತ್ತೆ, ನಕಾರಾತ್ಮಕತೆ ಹೇಳ ಹೆಸರಿಲ್ಲದೆ ಹೋಗುತ್ತೆ. ಇದು ಕೂಡ ಕೈಯಲ್ಲಿ ಮತ್ತು ಮನೆಯಲ್ಲಿ ಹಣ ಉಳಿಯೋದಕ್ಕೆ ರಹಸ್ಯ ಉಪಾಯ. ಮನೆಯನ್ನ ನೀರಿನಿಂದ ಒರೆಸೋ ಸಮಯದಲ್ಲಿ ನೀರಿಗೆ ಒಂದು ಚಿಟಿಕೆ ಉಪ್ಪನ್ನ ಹಾಕಿ ಮನೆಯ ನೆಲವನ್ನ ಒರೆಸ್ಬೇಕು. ಈ ಉಪಾಯವನ್ನ ವಾರದಲ್ಲಿ ಎರಡು ದಿನ ಮಾಡಿದ್ರೆ ಮನೆಯಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಇದು ಸಕಾರಾತ್ಮಕತೆಯನ್ನ ತರೋದಕ್ಕೆ ಜೊತೆಗೆ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿಯೂ ಏಳಿಗೆಯನ್ನ ತರುತ್ತೆ. ಒಂದು ಚಿಟಿಕೆ ಉಪ್ಪನ್ನ ನೀರಲ್ಲಿ ಹಾಕಿ ಮನೆಯನ್ನ ಒರೆಸಿದ್ರೆ ನಿಮಗೆ ಧನಲಾಭ ಆಗುತ್ತೆ. ಮೈತುಂಬಾ ಸಾಲ ಮಾಡ್ಕೊಂಡಿರೋರು ಕೂಡ ಉಪ್ಪಿನ ಉಪಾಯದಿಂದ ಸುಲಭವಾಗೇ ಸಾಲ ತೀರಿಸಬಹುದು. ಪ್ರತಿ ಭಾನುವಾರ ಉಪ್ಪನ್ನ ನೀರಲ್ಲಿ ಹಾಕಿ ಮನೆಯನ್ನ ಒರೆಸಿದ್ರೆ ಸಾಲ ಮುಕ್ತರಾಗಬಹುದು.
ಅತಿ ಶೀಘ್ರದಲ್ಲಿ ಸಾಲಗಳು ತೀರಿ ಮನೆಯಲ್ಲಿ ಹಣದ ಹೊಳೆಯೇ ಹರಿಯುತ್ತೆ. ಮನೇಲಿ ಉಪ್ಪು ಬೀಳ್ಸೋದು ಶುಭ ಸೂಚಕವಲ್ಲ. ಹಾಗಾಗಿ ಉಪ್ಪು ನೆಲಕ್ಕೆ ಬೀಳದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಒಂದ್ ವೇಳೆ ಉಪ್ಪು ಕೆಳಗ್ ಬಿದ್ರೆ ಅದರಿಂದ ಜೀವನದಲ್ಲಿ ಕೆಟ್ಟದ್ದು ಘಟಿಸಲಿದೆ ಅನ್ನೋದ್ರ ಮುನ್ಸೂಚನೆ. ಚಂದ್ರ ಮತ್ತು ಶುಕ್ರಗ್ರಹ ದುರ್ಬಲವಾಗುತ್ತೆ. ನಿಮ್ಮ ಕೈಯಿಂದ ಉಪ್ಪನ್ನ ಎಂದಿಗೂ ಯಾರಿಗೂ ಕೊಡಬೇಡಿ. ಇದರಿಂದ ನಿಮ್ಮ ಮತ್ತು ನಿಮ್ಮ ಕೈಯಿಂದ ಉಪ್ಪು ತಗೊಂಡಿರೋರ ಮಧ್ಯೆ ಜಗಳವಾಗುತ್ತೆ ಅನ್ನೋ ನಂಬಿಕೆ ಇದೆ. ಇಬ್ಬರ ಮಧ್ಯೆ ಮನಸ್ತಾಪ ಹೆಚ್ಚಾಗುತ್ತೆ. ಈ ವಿಚಾರವನ್ನ ತುಂಬಾ ವರ್ಷಗಳಿಂದ ನಮ್ಮ ಪೂರ್ವಿಕರು ನಮಗೆಲ್ಲ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಹಾಗಾಗಿ ಕೈಗೆ ಕೊಡ್ಬೇಡ, ಅದನ್ನ ಕೆಳಗಿಡು, ಅವ್ರು ತಗೊಳ್ತಾರೆ ಅಂತ ಹೇಳ್ತಿದ್ರು. ದಿನವಿಡೀ ಕೆಲ್ಸ ಮಾಡಿ ಎಷ್ಟೇ ಸುಸ್ತಾಗಿದ್ರೂ ರಾತ್ರಿ ನಿದ್ದೆ ಬರ್ತಾ ಇಲ್ಲ ಅಂತಂದ್ರೆ ಉಪ್ಪಿನ ಈ ಉಪಾಯವನ್ನ ನೀವು ಮಾಡ್ನೋಡ್ಲೇಬೇಕು. ಎಷ್ಟು ಸುಖ ನಿದ್ದೆ ಬರುತ್ತೆ ಅಂತಂದ್ರೆ ಅದನ್ನ ನೀವು ಅನುಭವಿಸ್ದಾಗ್ಲೇ ಗೊತ್ತಾಗುತ್ತೆ. ಪ್ರತಿನಿತ್ಯ ರಾತ್ರಿ ನೀವು ಮಲಗೋದಕ್ಕೂ ಮುಂಚೆ ಉಪ್ಪಿನ ನೀರಿನಿಂದ ಕೈ ತೊಳ್ಕೊಂಡು ಮಲಗಬೇಕು. ಇದರಿಂದ ನಿಮಗೆ ಒಳ್ಳೆಯ ನಿದ್ದೆ ಬರುತ್ತೆ. ಅಷ್ಟೇ ಅಲ್ಲ, ರಾಹುಕೇತು ಗ್ರಹಗಳ ಕೆಟ್ಟ ದೃಷ್ಟಿ ಬೀಳೋದು ಕೂಡ ಕಡಿಮೆಯಾಗುತ್ತೆ. ಮನೇಲಿ ದರಿದ್ರತೆ ತೊಲಗಿ ಲಕ್ಷ್ಮೀದೇವಿ ಸದಾಕಾಲ ಮನೆಯಲ್ಲಿಯೇ ನೆಲೆಸೋದಕ್ಕೆ ಈ ಉಪಾಯ ಮಾಡಿ. ಮನೇಲಿ ಒಂದು ಗಾಜಿನ ಬಟ್ಲಲ್ಲಿ ಉಪ್ಪನ್ನ ತುಂಬಿಡಬೇಕು. ಜೊತೆಗೆ ನಾಲ್ಕರಿಂದ ಐದು ಲವಂಗವನ್ನ ಸೇರಿಸ್ಬೇಕು. ಹೀಗೆ ಮಾಡಿದ್ದೇ ಆದಲ್ಲಿ ಲಕ್ಷ್ಮೀದೇವಿಯು ಪ್ರಸನ್ನಳಾಗ್ತಾಳೆ. ಮನೇಲಿ ಧನಲಾಭ ಹೆಚ್ಚಾಗುತ್ತೆ. ಮನಸ್ಸಿನಲ್ಲಿ ಏನೋ ಒಂದು ರೀತಿಯಾದ ಆತಂಕ ಇರುತ್ತೆ. ಆ ಆತಂಕ ಯಾವ ಕಾರಣಕ್ಕಾಗಿ ಅನ್ನೋದು ಕೂಡ ಎಷ್ಟೋ ಸಲ ಗೊತ್ತಾಗೋದೇ ಇಲ್ಲ. ಇದರಿಂದ ಮಾನಸಿಕ ಚಿಂತೆ ಮತ್ತು ಆಘಾತ ಹೆಚ್ಚಾಗಿರುತ್ತೆ. ಇಂಥ ಸಂದರ್ಭದಲ್ಲಿ ನಿಮ್ಮ ಎಡಗೈಯಲ್ಲಿ ಒಂದು ಮುಷ್ಟಿ ಉಪ್ಪನ್ನ ತಗೊಂಡು ನಿಮ್ಮ ತಲೆಯಿಂದ ನಿಮ್ಮ ಕಾಲಿನವರೆಗೂ ನಿಮಗೆ ನೀವೇ ಏಳು ಬಾರಿ ನಿವಾಳಿಸ್ಕೊಳ್ಬೇಕು. ನಂತರ ಆ ಉಪ್ಪನ್ನ ವಾಶ್ ಬೇಸನ್ಗೆ ಹಾಕಿ ನೀರು ಹಾಕಿ ಉಪ್ಪನ್ನ ಕರಗಿಸ್ಬೇಕು. ಹೀಗ್ ಮಾಡಿದ್ರೆ ನಿಮಗೆ ಕ್ಷಣಾರ್ಧದಲ್ಲಿ ನಿಮ್ಮ ಆತಂಕ, ಆಲೋಚನೆ, ಚಿಂತೆ ಎಲ್ಲವೂ ದೂರವಾಗಿ ನೀವು ನಾರ್ಮಲ್ ಆಗ್ತೀರಾ. ಗಂಡ ಹೆಂಡತಿ ನಡುವೆ ಜಗಳಗಳಾಗ್ತಾ ಇದ್ರೆ ಅದನ್ನ ನಿಲ್ಸೋದಕ್ಕೆ ಸೂಪರ್ ಟಿಪ್ಸ್ ಇಲ್ಲಿವೆ. ರಾತ್ರಿ ಮಲಗೋಕ್ಕೂ ಮುನ್ನ ನಿಮ್ಮ ಬೆಡ್ರೂಮ್ನಲ್ಲಿ ಕಲ್ಲುಪ್ಪನ್ನ ತುಂಬಿ ಬಟ್ಲನ್ನ ಕೋಣೆಯ ಯಾವ್ದಾದ್ರೂ ಮೂಲೆಯಲ್ಲಿಟ್ಟು ನಂತರ ಮಲಗಬೇಕು. ಇದರಿಂದ ಗಂಡ ಹೆಂಡತಿ ಮಧ್ಯೆ ಪ್ರೀತಿ ಹೆಚ್ಚಾಗುತ್ತೆ. ಸಂಬಂಧದಲ್ಲಿ ಹೊಂದಾಣಿಕೆ ಮತ್ತಷ್ಟು ಜಾಸ್ತಿ ಆಗುತ್ತೆ. ವಾರದ ನಂತರ ಈ ಉಪ್ಪನ್ನ ಸಿಂಕಲ್ಲಿ ಹಾಕಿ ಫ್ಲಶ್ ಮಾಡಿ ಹೊಸ ಉಪ್ಪನ್ನ ಇಡ್ತಾ ಬನ್ನಿ. ಗಂಡ ಹೆಂಡತಿ ನಡುವೆ ಜಗಳ ನಿಂತೇ ಹೋಗುತ್ತೆ. ಆರ್ಥಿಕ ಸ್ಥಿತಿಯನ್ನ ಸುಧಾರಿಸೋದಕ್ಕೆ ಉಪ್ಪಿನ ಈ ಉಪಾಯ ನಿಮಗೆ ಹೇಳ್ಮಾಡಿಸ್ದಂತಿದೆ.
ಇದನ್ನ ಮರೀದೇ ಮಾಡ್ನೋಡಿ. ಹಣದ ಕೊರತೆ ತುಂಬಾ ಇದ್ರೆ ಒಂದು ಗಾಜಿನ ಲೋಟದಲ್ಲಿ ನೀರನ್ನ ಹಾಕಿ ಅದಕ್ಕೆ ಉಪ್ಪನ್ನ ಬೆರೆಸಿ ನಿಮ್ಮ ಮನೆಯ ನೈಋತ್ಯ ಕೋಣೆಯ ಮೂಲೆಯಲ್ಲಿ ಲೋಟವನ್ನ ಇಡಬೇಕು. ನಂತರ ಗಾಜಿನ ಲೋಟದ ಹಿಂದೆ ಕೆಂಪು ಬಣ್ಣದ ಬಲ್ಬನ್ನ ಹಾಕಬೇಕು. ನೀವೇನಾದ್ರೂ ಈ ಉಪಾಯವನ್ನ ಮಾಡಿದ್ದೇ ಆದ್ರೆ ನಿಮ್ಮ ಹಣದ ಸಮಸ್ಯೆ ಖಂಡಿತ ನಿಲ್ಲುತ್ತೆ. ಅಷ್ಟೇ ಅಲ್ಲ, ನಿಮ್ಮ ಆರ್ಥಿಕ ಸ್ಥಿತಿ ಉತ್ತಮವಾಗಿ ನಿಮ್ಮ ಜೀವನದಲ್ಲಿ ಹಣದ ಕೊರತೆ ಅನ್ನೋದೇ ಇರೋದಿಲ್ಲ. ಆದ್ರೆ ನೀವು ಗಾಜಿನ ಲೋಟದಲ್ಲಿರುವ ನೀರನ್ನ ಬದಲಾಯಿಸ್ತಾ ಇರಬೇಕು. ಪ್ರತಿ ಭಾನುವಾರ ಮತ್ತು ಮಂಗಳವಾರ ಈ ಉಪಾಯವನ್ನ ಮಾಡ್ನೋಡಿ. ನಿಮಗೆ ಸಿಗುವ ಸಫಲತೆ ನಿಮ್ಮ ಕಣ್ಣೆದುರೇ ಕಾಣುತ್ತೆ.